ಹಾಯ್, ನಮಸ್ತೆ. ಒಂದು ಹಳ್ಳಿಯ ಊರಿನ ಒಂದು ಸಾಮಾಜಿಕ ಜೀವನದ ಪದ್ಧತಿ ಬಗ್ಗೆ ನಾವು ಮಾತಾಡೋಣ ಅಂತೇಳಿ ಬರ್ತಾ ಇದ್ದೇನೆ. ಈ ಹಿಂದೆ ಹಳ್ಳಿ ಊರಲ್ಲಿ ಒಂದು ಚಪ್ಪಲಿ ಹಾಕ್ಕೊಂಡು ಅಡ್ಡಾಡ್ಬೇಕಂತೇಳಿದ್ರೆ ಸಹಿತ ಒಂದು ಹಿಂದೆ ಮುಂದೆ ನೋಡ್ತಾ ಇದ್ರು. ಚಪ್ಪಲಿ ಹಾಕ್ಕೊಂಡು ನಡೀತಾ ಇದ್ದಾರಂದ್ರೆ ಅವರು ಏನೋ ಒಂದು ಇದ್ದಂಥ ಜನರು ಅನ್ನೋ ಮಟ್ಟಕ್ಕೆ. ಆಗಿನ ಕಾಲದಲ್ಲಿ ಜನರ ಹತ್ರನೂ ದುಡ್ಡು ಭಾಳ ಕಡಿಮೆ ಇತ್ತು. ಮತ್ತು ಆಗ ಬೆಳೆ ಬೆಳೆಸ್ತಾ ಇರ್ತಕ್ಕಂಥದ್ದಾಗಲಿ, ವ್ಯಾಪಾರ ವ್ಯವಹಾರ ಬಿಸ್ನೆಸ್ ಮಾಡ್ತಕ್ಕಂಥದ್ದು ಇರಲಿಲ್ಲ. ಜನರು ಹಿಂದಿನ ಕಾಲದಲ್ಲಿ ಒಂದು 20-25 ವರ್ಷ ಕೆಳಗಡೆ ದುಡ್ಡು ಅನ್ನೋದು ಸಹಿತ ಜನರ ಕೈಯಲ್ಲಿ ಕಡಿಮೆ ಇತ್ತು. ಏನೇ ಒಂದು ವ್ಯಾಪಾರ ವ್ಯವಹಾರ ಮಾಡ್ಬೇಕಂತ ಹೇಳಿದ್ರೆ ಸಹಿತ ಹಿಂದೆ ಮುಂದೆ ನೋಡ್ತಾ ಇದ್ರು. ಅಷ್ಟು ಸೂಕ್ಷ್ಮವಾದ ಕಾಲದಲ್ಲಿ ಹೇಗೆ ಜನರ ಜೀವನ ಪದ್ಧತಿ ಎಷ್ಟು ಸುಖ ನೆಮ್ಮದಿಯಿಂದ ಇತ್ತು ಅನ್ನೋದಕ್ಕೆ ನಾವು ಊಹೆ ಮಾಡಲಿಕ್ಕೂ ಆಗಲ್ಲ. ಈಗ ನೋಡಿದರೆ ಮನೆ ಹತ್ರ ಮನೆ ಹತ್ರ ಇರ್ತಕ್ಕಂಥ ಜನರನ್ನೇ ನಾವು ಮಾತಾಡ್ಸೋದು ಹಿಂದೆ ಮುಂದೆ ನೋಡ್ತೇವೆ. ಯಾರೋ ಸತ್ತಿದ್ದಾರೆ, ಬದುಕಿದ್ದಾರೆ, ಏನೋ ಒಂದು ಆಗಿದೆ, ಆಪತ್ಕಾಲದಲ್ಲಿ ಇದ್ದಾರೆ ಅಂತ ಹೇಳಿದ ಸತ ಡೋರ್ ಮುಚ್ಕೊಂಡು ನಮ್ಮಷ್ಟು ನಾವೇ ಇರ್ತೀವಿ, ಹೆಲ್ಪ್ ಮಾಡಲಿಕ್ಕೆ ಸತ್ಯ ಹೋಗಲ್ಲ. ಆಗಿನ ಕಾಲದಲ್ಲಿ ಆ ಊರಲ್ಲಿ ಯಾವುದೇ ಒಂದು ಫಂಕ್ಷನ್ ಮದುವೆ ಆಯಿತು ಅಂತೇಳಿದರೆ ಊರು ಊರನ್ನೇ ಒಂದು ಸಮಾರಂಭ ಪಟ್ಕೊಂಡು ಅವತ್ತಿನ ದಿನ ಯಾರು ಅಡುಗೆ ಮಾಡಿಸ್ಬೇಡ ಅಂತ ಹೇಳಿ ಎಲ್ರಿಗೂ ಊಟ ಬಡಿಸಿ ಊಟ ಮಾಡಿಸಿ ಸಂಭ್ರಮ, ಅವರು ಸಹಿತ ಖುಷಿ ಪಡ್ತಾಯಿದ್ರು. ಅವರೆಲ್ಲ ಮನೆಯಲ್ಲಿ ಎಲ್ಲರನ್ನೂ ಊಟಕ್ಕೆ ಕರೆದು ಊಟ ಬಡಿಸಿ, ಇನ್ನು ಯಾರ್ಯಾರು ಮಿಸ್ ಆಗಿದಾರ ನೋಡಿ ಅವರು ಸಹಿತ ಊಟಕ್ಕೆ ಕರಿ, ಇವರು ಬಂದಿಲ್ಲ, ಅವ್ರು ಬಂದಿಲ್ಲ, ಅಣ್ಣ ಬಂದಿಲ್ಲ, ಕಕ್ಕ ಬಂದಿಲ್ಲ, ಆ ಗೌಡ ಬಂದಿಲ್ಲ, ಈ ಸ್ವಾಮಿ ಬಂದಿಲ್ಲ, ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂಥೇಳಿ ಬಡ್ದಾಡಿ ಬಡ್ದಾಡಿ ಕರ್ಕೊಂಡು ಬಂದು ಊಟ ಮಾಡಿಸೋ ತನಕ ನಮಗೆ ಸಮಾಧಾನ ಇರಲಿಲ್ಲ. ಅಂಥ ಒಂದು ಕಾಲ ಈಗೆಲ್ಲ ಬದಲಾಗಿದೆ. ಒಬ್ಬರು ಒಬ್ಬರು ನಾವು ಸೇರ್ಲಿಕ್ಕೆ ಆಗ್ತಿಲ್ಲ, ಅಷ್ಟರ ಮಟ್ಟಿಗೆ ಬೆಳೆದಿದ್ದೇವೆ. ಅಷ್ಟರ ಮಟ್ಟಿಗೆ ನಾವು ಮಾನವ ಸಂಬಂಧಗಳನ್ನು ನಾವು ಬೆಳೆಸ್ಕೋಂತ ಹೋಗ್ತಿದ್ದೇವೆ. ಯಾಕೆ ಹೀಗಾಗ್ತಿದೆಯೋ ಗೊತ್ತಿಲ್ಲ. ಜನರ ಮೇಲೆ ಒಬ್ಬರ ಮೇಲೆ ಒಬ್ಬರು ನಂಬಿಕೆ ವಿಶ್ವಾಸ ಇಡ್ತಾ ಇಲ್ಲ. ಆಗಿನ ಕಾಲದಲ್ಲಿ ಯಾವುದೇ ವ್ಯಾಪಾರ ವ್ಯವಹಾರ ಸಾಲ ಕೊಡ್ಬೇಕಂತ ಹೇಳಿದ್ರೆ ಸಹಿತ ಹಿಂದೆ ಮುಂದೆ ನೋಡ್ಲಾರ್ದ ನಂಬಿಕೆ ಮೇಲೆ ಕೊಡ್ತಾಯಿದ್ರು. ಈಗ ಯಾವುದೇ ಒಂದು 500 ರೂಪಾಯಿ 1000 ರೂಪಾಯಿ ಕೊಟ್ಟರು, ಇಲ್ಲ ಒಂದು 10,000 ಕೊಟ್ಟರು, ಒಂದು 20-30 ರೂಪಾಯಿ 500 ರೂಪಾಯಿ ಬಾಂಡ್ ಪೇಪರ್ ಮೇಲೆ ಬರ್ಸ್ಕೊಂಡೇ ಸಾಲ ಕೊಡ್ತಾರೆ. ಯಾವುದೇ ಅಣ್ಣ ತಮ್ಮ ಅಕ್ಕ ತಂಗಿದವ್ರ ಮೇಲೆ ಸಹಿತ ನಂಬಿಕೆ ಇಲ್ಲಾರ್ದಂಗೆ ಆಗಿದೆ. ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಸಹಿತ ಪಾಲು ಕೊಡ್ತಾಯಿದ್ರು, ಕೆಲವೊಬ್ರು ಇದ್ದಂಥವ್ರು ಕೊಡ್ತಿದ್ರು. ಇಲ್ಲಾಂದರೆ ಚೆನ್ನಾಗಿ ಅವ್ರ ಮನೆ ಕಡೆ ನಮಗೇನೋ ಗಂಡನ ಮನೆ ಕಡೆನೇ ಚೆನ್ನಾಗಿದ್ದೀವಿ ಅಂದರೆ ಅಣ್ಣ ತಮ್ಮಂದಿರ ಪಾಲಿನಲ್ಲಿ ಹೆಣ್ಮಕ್ಳು ಪಾಲು ಕೇಳ್ತಾ ಇರಲಿಲ್ಲ. ಈಗೆಲ್ಲ ಕಾನೂನಾಗಿದೆ, ಕೊಡಲೇಬೇಕು ಅವ್ರಿಗೂ ಸಮಾನ ಪಾಲು. ಅಷ್ಟರ ಮಟ್ಟಿಗೆ ನಾವು ನಮ್ಮ ಜೀವನದ ಪದ್ಧತಿಯನ್ನು ಬೆಳೆಸ್ಕೊಂಡು ಬಂದಿದ್ದೇವೆ. ಮತ್ತಿನ್ನ ಒಂದು ಹೇಳೋದಾದರೆ, ಹಿಂದಿನ ಕಾಲದಲ್ಲಿ ನಮ್ಮ ಹೊಲದಲ್ಲಿ ಬೆಳೆ ಬೆಳೆಸ್ತಾ ಇದ್ರು ಅಂತೇಳಿದರೆ ಎಲ್ರಿಗೂ ಒಂದು ಅವರು ತುಂಬಿದ ಕಣದಲ್ಲಿ ಕಣ ಏನೋ ಒಂದು ನಾವು ಬೆಳೆಯನ್ನು ತೆಗೆದು ಹೊರಗಡೆ ಫಸಲು ಬಂದ ಕೊನೆಯ ಟೈಮ್ನಲ್ಲಿ ಕಣ ಮಾಡ್ತಾಯಿದ್ವಿ. ರಾಶಿ ಮಾಡೋ ಟೈಮ್ನಲ್ಲಿ ಆ ಊರಿನ ಸೇವೆ ಮಾಡ್ತಕ್ಕಂಥ ಜನರು, ಎಲ್ಲ ಕಸಬನ್ನು ಮಾಡ್ತಕ್ಕಂಥ ಜನರು ರಾಶಿಯ ತುಂಬ ಸಮಯದಲ್ಲಿನೇ ಅವರಿಗೆ ಕಾಳನ್ನು ಕೊಟ್ಟು, ಅಂದರೆ ಯಾವುದೇ ಭತ್ತ ಆಗಲಿ, ಗೋಧಿ ಆಗಲಿ, ರಾಗಿ ಆಗಲಿ, ಜೋಳ ಆಗಲಿ, ಸಜ್ಜೆ ಆಗಲಿ, ಯಾವುದೇ ಶೇಂಗಾ ಆಗಲಿ, ಯಾವುದೇ ಕಣವನ್ನು ತುಂಬಲಿಕ್ಕಿಂತ ಮೊದಲು, ರಾಶಿಯನ್ನು ತುಂಬಲಿಕ್ಕಿಂತ ಮೊದಲು ಅವರಿಗೆ ನಾವು ಮೀಸಲಿಟ್ಟು ತೆಗೆದಿಟ್ಟು ನಾವು ತುಂಬ್ತಾ ಇದ್ವಿ. ಯಾವುದೇ ಗುಡಿ ಪೂಜಾರಿ ಬಂದಿದ್ದಾರೆ, ಬೇರೆ ಬೇರೆ ನಮ್ಮ ಅವರು ಅಂದರೆ ಅವರು ಕುಲ ಕಸುಬನೇ ಹಂಗಿತ್ತು, ಬೇರೆ ಬೇರೆ ಕಸುಬು ಮಾಡ್ತಕ್ಕಂಥವ್ರು ಅವ್ರು ಬರ್ತಾಯಿದ್ರು. ಅಂದರೆ ಅವ್ರು ನಮ್ಮ ಮನೆಗಾಗಿನೇ ಅವ್ರು ಇರ್ತಕ್ಕಂಥವ್ರು ಅನ್ನೋ ಒಂದು ಭಾವನೆ ಇತ್ತು. ಅಂದರೆ ಅವ್ರಿಗೂ ಒಂದು ಚೀಲ, ಎರಡು ಚೀಲ ವರ್ಷಕ್ಕಾಗೋಷ್ಟು ಇಲ್ಲ ತಿಂಗಳಿಗೆ ಆಗೋಷ್ಟು ಕಾಳನ್ನು ಇಡ್ತಾಯಿದ್ರು. ಈಗೆಲ್ಲ ಆಧುನಿಕ ಪದ್ಧತಿ ಬಂದಿದೆ. ಯಾರು ಕಾಳು ಕಡಿ ರಾಶಿ ತುಂಬೋ ಸಮಯದಲ್ಲಿ ಅವ್ರಿಗೆ ಏನು ತೆಗೆದಿಟ್ಟೆ ಮಾಡೋದಿಲ್ಲ. ಅವರು ಬೇರೆ ಆಧುನಿಕ ಪದ್ಧತಿ ಪ್ರಕಾರ ಯಾವುದೇ ಒಂದು ಕಟಿಂಗ್ ಶಾಪ್ಗಳನ್ನು ಇಟ್ಕೊಂಡಿದ್ದಾರೆ, ಬಟ್ಟೆ ಐರನ್ ಮಾಡ್ತಕ್ಕಂಥ ಅವರು ಬೇರೆ ಬೇರೆ ಶಾಪ್ಗಳನ್ನು ಇಟ್ಕೊಂಡಿದ್ದಾರೆ, ಅವರು ಬೇರೆ ಬೇರೆ ರೀತಿಯಲ್ಲಿ ಪದ್ಧತಿಗಳು ಮಾಡ್ಕೊಂಡು ಹೋಗ್ತಿದ್ದಾರೆ. ಊರಿನ ಅವಾಗ ಕಸ ಬಳಿತಕ್ಕಂಥವ್ರು ಬೇರೆ ಬೇರೆ ರೀತಿಯಲ್ಲಿ ಅಂತ ನಾವು ಅದೊಂದು ಸ್ವಲ್ಪ ಏನೋ ಒಂದು ಅಂಥವರೆಲ್ಲ ಬರ್ತಾಯಿದ್ರು. ಗುಡಿ ಪೂಜಾರಿಗಳು, ಹನುಮಾನ್ ದೇವ್ರ ಗುಡಿ, ಬಸವನ ದೇವ್ರ ಗುಡಿ, ದ್ಯಾಮವ್ವ ದೇವ್ರ ಗುಡಿ ಪೂಜಾರಿಗಳು ಅವರೆಲ್ಲರೂ ಅವಾಗ ಹೊಲದಲ್ಲೇ ಬಂದು ಒಂದು ಚೀಲ, ಅರ್ಧ ಚೀಲ ಅವರಿಗೆ, ಇಲ್ಲ ಕಡಿಮೆ ಇತ್ತು ಅಂದರೆ ಒಂದು 2 ಪುಟ್ಟಿ 3 ಪುಟ್ಟಿ ಅವ್ರಿಗೆ ಕಾಳನ್ನು ಹಾಕಿ ಕಳಿಸ್ತಾ ಇದ್ರು. ಅಷ್ಟರ ಮಟ್ಟಿಗೆ ಜೀವನದ ಪದ್ಧತಿ ಈಗಿನ ನೋಡಿದರೆ ಎಲ್ಲ ಬದಲಾಗಿದೆ. ಅದೇ ಯಾಕೆ ನಾವು ಹೊಲದಲ್ಲಿ ಹೋದರೆ ಒಂದು ತುಂಬಿದ ಹೊಲದಲ್ಲಿ ಯಾರೋ ಒಬ್ರು ಬೇರೆ ಹೊಲದಲ್ಲಿ ಪಕ್ಕದ ಹೊಲದವ್ರು ಬಂದರೆ, ಏ ಬಾ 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 ಅಣ್ಣ ಮಾವ ಬಾ ಇಲ್ಲಿ ಬಾ, ನಮ್ಮ ಜೋಳ ಹೇಗಿದೆ ನೋಡು, ನಮ್ಮ ಕಡಲೆ ಹೇಗೆ ಬೆಳೆದಿದೆ ನೋಡು, ಹಾಗೆ ಇಲ್ಲೇ ಕಡಲೆ ಸ್ವಲ್ಪ ತೆನೆ ಗೀನೆ ಕಿತ್ಕೊಂಡು ಸುಟ್ಕೊಂಡು ತಿನ್ನೋರು, ತಿಂದರೂ ಸಹಿತ ಖುಷಿ ಪಡೋರು. ಈಗ ನಮ್ಮ ಹೊಲದಲ್ಲಿ ಒಂದು ಕಟ್ಟಿಗೆ ಕಿತ್ತಿದ್ರು, ಒಂದು ಕಡಲೆ ಕಟ್ಟಿಗೆ ಕಿತ್ತಿದ್ರು, ನಮ್ಗೆ ಲಾಸ್ ಆಗ್ಬಿಡುತ್ತಪ್ಪ ಅಂತ ಅನ್ನೋರು. ಅಷ್ಟು ನಾಜೂಕಾಗಿ, ಅಂದ್ರೆ ನಮ್ಮ ಜೀವನದ ಪದ್ಧತಿ ಅಷ್ಟು ನಾಜೂಕಾಗಿದೆ ನೋಡಿ ಫ್ರೆಂಡ್ಸ್. ಇನ್ನೂ ಸಾಕಷ್ಟು ನಮ್ಮ ಮಾನವ ಸಂಬಂಧಗಳು ಹೇಗೆ ಅಳಿಸ್ತಾ ಇದ್ದಾವೆ ಅನ್ನೋದಕ್ಕೆ ಎಲ್ಲ ಎಕ್ಸಾಂಪಲ್ಗಳು ನಾವು ಕೊಡಲಿಕ್ಕೆ ಆಗೋಲ್ಲ. ಇನ್ನು ಮುಂದೆ ಹೇಗೆ ಕಾಲ ಬದಲಾಗುತ್ತೋ, ಯಾವ ಯಾವ ಕಾಲ ಬರುತ್ತೋ, ಹೇಗೆ ಆಗುತ್ತೋ ಅದೆಲ್ಲ ನಾವು ಊಹೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ನೋಡೋಣ, ನಾವು ಒಂದು ನಮ್ಮದೇ ಆಗಿರ್ತಕ್ಕಂಥ ಒಂದು ಹಳ್ಳಿಯ ಜೀವನದ ಪದ್ಧತಿ, ಹಳೆ ಕಾಲದ ಪದ್ಧತಿಗಳ ಬಗ್ಗೆ ನಾವು ಮಾತಾಡಲಿಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದೀನಿ. ನಾನು ತೋರಿಸ್ತೀವಿ ಪ್ರತಿಯೊಂದಿನ ನಾವು ಒಂದೊಂದು ವಿಡಿಯೋ ನಮ್ಮದೇ ಆಗಿರ್ತಕ್ಕಂಥ ಒಂದು ಹಳ್ಳಿಯ ಅನುಭವಗಳನ್ನು ಹಂಚ್ಕೋಬೇಕಂತ ಇದ್ದೇನೆ ನಿಮ್ಮ ಮುಂದೆ. Thank you, thank you friends.